Hi hello, welcome back to my channel. ಸಮಸ್ತ ವೀಕ್ಷಕರಿಗೂ ನಮಸ್ಕಾರಗಳು ಫ್ರೆಂಡ್ಸ್. ನಾನಿವತ್ತು ನಿಮಗೆ ಒಂದು ಹೋಮ್ ರೆಮಿಡಿ ತೋರಿಸ್ತಾ ಇದ್ದೀನಿ. ಒಂದು 9 ಮಂತ್ಸ್ ಅಥವಾ 1.5 ಇಯರ್ ಮಕ್ಕಳಿಗೆಲ್ಲ ಲೂಸ್ ಮೋಷನ್ ಆಗುತ್ತಲ್ಲ, ಸೊ ಆ ಮಕ್ಕಳಿಗೆ ಪ್ರತಿಯೊಂದು ಮಕ್ಕಳಿಗೂ ಕೂಡ ಇದು ನಾನು ಯೂಸ್ ಮಾಡ್ಕೋಬೋದು. ಇದನ್ನು ನಾನು ಕೂಡ ಯೂಸ್ ಮಾಡಿರೋದ್ರಿಂದ, ವರ್ಕ್ ಆಗಿರೋದ್ರಿಂದ ನಾನು ನಿಮಗೆ ಹೇಳ್ತಾ ಇದ್ದೀನಿ. ಸೊ ಈ ರೆಮಿಡಿನ ಮಾಡೋದಕ್ಕೆ ಏನೇನು ಇಂಗ್ರೀಡಿಯೆಂಟ್ಸ್ ಬೇಕು ಅಂತ ಹೇಳಿದ್ರೆ, ಸೊ ಸಬ್ಬಕ್ಕಿ ಬೇಕು ಫ್ರೆಂಡ್ಸ್. ಸಬ್ಬಕ್ಕಿ ನಮ್ಮ ಮನೇಲೇ ಇರುತ್ತಲ್ವ, ಅದನ್ನು 2 ಸ್ಪೂನ್ ಸಬ್ಬಕ್ಕಿನ ನಾವು ತೊಗೋಬೇಕು. ಆ 2 ಸ್ಪೂನನ್ನ ಸಬ್ಬಕ್ಕಿನ ನಾವು ನೀಟಾಗಿ ತೊಳೆದು 2 ಅವರ್ ನೆನೆಸಿಡಿರಬೇಕು. ನೆನೆಸ್ಬೇಕಾದ್ರೆ ಸ್ವಲ್ಪ ನೀರನ್ನು ಜಾಸ್ತಿ ಹಾಕಿರಬೇಕು. ಆ ನೀರು ಎಷ್ಟಿರುತ್ತೋ ಅಷ್ಟನ್ನೇ ಹಾಕಿ ಸಾಕಾಗುತ್ತೆ. ಅದ್ರ ಜೊತೆ ನೋಡಿ, ಎಕ್ಸ್ಟ್ರಾ ನೀರೇನು ಬೇಕಿಲ್ಲ, ನೀವು ನೋಡ್ಕೊಳ್ಳಿ ಗೊತ್ತಾಗುತ್ತೆ. ಸಬ್ಬಕ್ಕಿ ನಾವು ಕೂಗ್ಸಿದ್ರೆ ಅದು ತುಂಬ ಚೆನ್ನಾಗಿ 2 ಅವರ್ ನೆನೆಸಿರೋದ್ರಿಂದ ತುಂಬ ಚೆನ್ನಾಗಿ ಅದು ಬೇಯುತ್ತೆ. ಹಾಗಾಗಿ ಕಾಲು ಸ್ಪೂನು ನಾವು ಜೀರಿಗೆ ಹಾಕಬೇಕು. ಇದು ಡೈಲಿ ಯೂಸ್ ಮಾಡ್ತಕ್ಕಂತಹ ಜೀರಿಗೆ ಇದನ್ನು ಹಾಕಬೇಕು. ಸೊ ಫ್ರೆಂಡ್ಸ್, ಇದು ತುಂಬ ಯೂಸ್ಫುಲ್ ಇದೆ ಫ್ರೆಂಡ್ಸ್, ನೀವು ಯೂಸ್ ಮಾಡಿ ನೋಡಿ. 2 ಅಥವಾ 3 ವಿಸಲ್ ಬಂದರೆ ಸಾಕಾಗುತ್ತೆ. ಇದು ನೀವು ಯೂಸ್ ಮಾಡಿ ನೋಡಿ ಫ್ರೆಂಡ್ಸ್, ತುಂಬ ಯೂಸ್ಫುಲ್ ಆಗಿದೆ. ನಾನು ಯೂಸ್ ಮಾಡಿದ್ದೀನಿ. ಸೊ 9 ಮಂತ್ ಮೇಲಿದ್ದರೆ 1 ಟೈಮ್ ಕೊಡಿ ಫ್ರೆಂಡ್ಸ್, ಇಲ್ಲ 1.5 ಇಯರ್ ಇದ್ದರೆ ಡೇ ಬೈ ಡೇ ಕೊಡ್ತಾ ಬನ್ನಿ. ತುಂಬ ಯೂಸ್ಫುಲ್ ಆಗಿದೆ. ಇದನ್ನು ನಾನು ಕೂಡ ಯೂಸ್ ಮಾಡಿದ್ದೀನಿ. ಸೊ ಯಾವುದೇ ಕೂಡ ಸೈಡ್ ಎಫೆಕ್ಟ್ ಇಲ್ಲ. ಸೊ ಇದು ಜಲ್ಲಿ ಜಲ್ಲಿಯಾಗಿ ತುಂಬ ಚೆನ್ನಾಗಿ ಬೆಂದಿರುತ್ತೆ. ಹಾಗಾಗಿ ಒಂದು ಮಿಕ್ಸಿ ಜಾರಿಗೆ ಹಾಕೊಂಡು ಸ್ವಲ್ಪ ಗ್ರೈಂಡ್ ಮಾಡ್ಕೋಬೇಕು. ಯಾವುದೇ ರೀತಿ ಏನೂ ಪ್ರಾಬ್ಲಮ್ ಇಲ್ಲ ಫ್ರೆಂಡ್ಸ್. ನೀವು ಒಂದು ಸಲ ಇದನ್ನು ಮಾಡಿ ಮಗುಗೆ ಕೊಡ್ಬೋದು, ಯಾವುದೇ ರೀತಿ ತೊಂದರೆ ಏನೂ ಇಲ್ಲ. ಸೊ ಮಿಕ್ಸಿಯೆಲ್ಲ ಹಾಕ್ಕೊಂಡಿದ್ದಾದಮೇಲೆ ಇದನ್ನು ಒಂದು ಬೌಲಿಗೆ ಹಾಕ್ಕೋಬೇಕು. ಅದು 2 ಅವರು ನೆನೆಸಿರೋದ್ರಿಂದ ನಾವು ಒಂದು 2-3 ವಿಸಲ್ ಬರ್ಸಿರೋದ್ರಿಂದ ತುಂಬ ಚೆನ್ನಾಗಿ ಜಲ್ಲಿ ಜಲ್ಲಿಯಾಗಿ ಬೆಂದಿರುತ್ತೆ. ಇದು ತುಂಬ ಬೆಂದಿದ್ದಾದಮೇಲೆ ಒಂದು ಮಿಕ್ಸಿ ಜಾರಿಗೆ ಹಾಕ್ಕೊಂಡಿದ್ದಾದಮೇಲೆ ಸೊ ನೆಕ್ಸ್ಟ್ ನಾವು ಇದನ್ನು ಒಂದು ಬೌಲಿಗೆ ಹಾಕ್ಕೋಬೇಕು. ಈ ಬೌಲಿಗೆಲ್ಲ ಹಾಕ್ಕೊಂಡಿದ್ದಾದಮೇಲೆ ಸೊ ಒಂದು ಇದ್ರ ಜೊತೆ ಒಂದು ಚಿಟಿಕಿ ಉಪ್ಪು ಹಾಕ್ಕೋಬೇಕು. ಜಾಸ್ತಿ ಹಾಕೋಬಾರ್ದು, ಒಂದು ಚಿಟಿಕಿ ಹಾಕ್ಕೋಬೇಕು. ಆ ಸ್ಪೂನಲ್ಲೇನ 1 ಸ್ಪೂನ್ ಮೊಸರು ಹಾಕ್ಕೋಬೇಕು. ನೋಡಿ ಮೊಸರು ಅಷ್ಟೇ, ಇನ್ನೇನು ಬೇಡ. ಈ ಮೊಸರನ್ನು ಈಗ ಮಾಡ್ತಕ್ಕಂತಿರತಕ್ಕಂತಹ ಅದನ್ನು ಆ ಜೆಲ್ಲಿ ಟೈಪ್ ಇರೋದನ್ನು ನೀಟಾಗಿ ಮಿಕ್ಸ್ ಮಾಡಬೇಕು. ನೋಡಿ, ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿದ್ದಾದಮೇಲೆ ನಮ್ಮ ಮಗುಗೆ ಕೊಡಬೇಕು ಫ್ರೆಂಡ್ಸ್. ಈ ಮಗುಗೆ ಎಷ್ಟು ಇಷ್ಟಪಟ್ಟು ತಿಂದರೆ ಕೊಡಿ, ಇಲ್ಲ 1 ಸ್ಪೂನ್ 2 ಸ್ಪೂನ್ ತಿಂದರೂ ಓಕೆ ಫ್ರೆಂಡ್ಸ್. ತುಂಬ ಯೂಸ್ಫುಲ್ ಆಗುತ್ತೆ. ನೀವು ಒಂದು ಸಲ ಯೂಸ್ ಮಾಡಿ. Thank you for the watching. Like and subscribe.